Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಕ್ರೈಸ್ಟ್ ಟೀಚರ್ಸ್ ಅಂದ್ರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂತಹ ಶಿಕ್ಷಕರ ಹುದ್ದೆಗಳಿಗೆ ಬೇಕಾಗಿರುವ ಎಸೆನ್ಷಿಯಲ್ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತು ನಾನು ಯಾಕೆ ಈ ಕಂಟೆಂಟ್ ಅಥವಾ ಈ ಟಾಪಿಕ್ ಅನ್ನ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಅಂದ್ರೆ ಈಗ ಆ ಹಿಂದಿನ ವಿಡಿಯೋದಲ್ಲಿ ಒಂಬೈನೂರ ಮೂವತ್ತೆಂಟು ಹುದ್ದೆಗಳಿಗೆ ಕ್ರೈಸ್ತವರು ಕೆ ಪಿ ಎಸ್ ಸಿ ಅವರಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿರುವಂತದ್ದು ಟೀಚರ್ಸ್ ರಿಕ್ರೂಟ್ಮೆಂಟ್ಗೋಸ್ಕರ. ಸೊ ಆ ವಿಡಿಯೋ ನೋಡಿದಂತಹ ಎಷ್ಟೋ ಅಭ್ಯರ್ಥಿಗಳಿಗೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ವಯೋಮಿತಿಯ ಬಗ್ಗೆಯೂ ಕೂಡ ತುಂಬಾ ಕಮೆಂಟ್ಗಳು ಬರ್ತಾ ಇದ್ವು. ಈ ಕ್ವಾಲಿಫಿಕೇಶನ್ ಬಗ್ಗೆ ಅಂತೂ ಹೆವಿ ಕನ್ಫ್ಯೂಸ್ ಆಗಿರ್ತಕ್ಕಂತಹ ಅಭ್ಯರ್ಥಿಗಳಿದ್ದೀರಿ. ಅದಕ್ಕೋಸ್ಕರನೇ ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಮತ್ತೆ ಎಲ್ಲಾ ನ್ಯೂ ಕಮರ್ಸ್ ಏನಿದ್ದೀರಿ ಅಂತಹ ನ್ಯೂ ಕಮರ್ಸ್ಗೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗ್ಲಿ ಅನ್ನೋದಕ್ಕೋಸ್ಕರನೇ ಇವತ್ತು ಈ ವಿಡಿಯೋನ ಮಾಡ್ತಾ ಇರುವಂತದ್ದು. ದಯವಿಟ್ಟು ಹೇಳ್ತಾ ಇದ್ದೀವಿ, ವಿಡಿಯೋ ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗತ್ತೆ. ಇನ್ ಕೇಸ್ ನೀವು ಸ್ಕಿಪ್ ಮಾಡಿದ್ರಿ ಅಂತ ಹೇಳಿದ್ರೆ ಮುಖ್ಯವಾಗಿ ಹೇಳ್ತಕ್ಕಂತಹ ಮಾಹಿತಿ ಸ್ಕಿಪ್ ಆಗಿ ಹೋಗಿರುವಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅಂತ ಬಂದಾಗ ಪ್ರತಿ ಸಬ್ಜೆಕ್ಟಿಗೂ ಕ್ವಾಲಿಫಿಕೇಶನ್ ಬೇರೆ ಬೇರೆ ಆಗಿರೋದ್ರಿಂದ, ಹಾಗೆ ಉಳಿದಂತಹ F D A, P teacher, computer science teachers ಇವೆಲ್ಲ ಎಜುಕೇಶನಲ್ ಕ್ವಾಲಿಫಿಕೇಶನ್ ಬೇರೆ ಬೇರೆ ಆಗಿರೋದ್ರಿಂದ ನಾವು ಡಿಗ್ರಿ ಅಂತ ಹೇಳಿದ್ರು ಕೂಡ ಡಿಗ್ರಿಯಲ್ಲಿ ಪರ್ಟಿಕ್ಯುಲರ್ ಆಗಿ ಏನ್ ಮಾಡಿರ್ಬೇಕು, ಬಿ ಎಡ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಏನ್ ಮಾಡಿರ್ಬೇಕು ಅನ್ನೋದನ್ನ ಮಾತಾಡ್ತಾ ಹೋಗ್ತೀವಿ. ಅದನ್ನ ನೀವು ಸ್ಕಿಪ್ ಮಾಡ್ಕೊಂತ ಹೋದ್ರಿ ಅಂದ್ರೆ ಇನ್ ಡೀಟೇಲ್ ಮಾಹಿತಿ ಸಿಗುದಿಲ್ಲ. ಅದಕ್ಕಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆಮೇಲೆ ಏನಾದ್ರೂ ಇಷ್ಟೆಲ್ಲಾ ಹೇಳಿದಾದ ಮೇಲೂ ಕೂಡ ಏನಾದ್ರೂ ಡೌಟ್ಸ್ ಇದ್ರೆ ಅವಾಗ ನೀವು ಕಮೆಂಟ್ ಗಳನ್ನ ಡ್ರಾಪ್ ಮಾಡ್ಬೋದು. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ ವಿಸಿಟ್ ಮಾಡಿದ್ದೀರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಸೊ ವಿಡಿಯೋ ಹೇಗೆ ಅನಿಸ್ತು ಅನ್ನೋದ್ರ ಬಗ್ಗೆ ಕೂಡ ಕಮೆಂಟ್ ಗಳನ್ನ ಹಾಕ್ಬೋದು. ನೀವು ಬರೀ ಡೌಟ್ಸ್ ಅಷ್ಟೇ ಕಮೆಂಟ್ ಹಾಕ್ಬೇಡ್ರಿ, ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಹಾಕ್ಬೋದು. ಅದ್ರ ಜೊತೆಗೆ ಲೈಕ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ಮೊಟ್ಟ ಮೊದಲಿಗೆ ಸಬ್ಜೆಕ್ಟ್ ವೈಸ್ ಅಂತ ಬಂದಾಗ ಕನ್ನಡ ಸಬ್ಜೆಕ್ಟ್ ಅನ್ನ ತಗೊಂಡ್ರೆ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನಿರ್ಬೇಕು, ಡಿಗ್ರಿ ಆಗಿರ್ಬೇಕು. ಫಸ್ಟಿಗೆ ಡಿಗ್ರಿ ಆಗಿರ್ಬೇಕು, ಮತ್ತ ಅದ್ರ ಜೊತೆಗೆ ಬಿ ಎಡ್ ಆಗಿರ್ಬೇಕು, ಅದ್ರ ಜೊತೆಗೆ T E T paper two ಆಗಿರ್ಬೇಕು. ಎಷ್ಟೋ ಅಭ್ಯರ್ಥಿಗಳು ಕಮೆಂಟ್ ಹಾಕಕ್ ನಿಂತ್ ಬಿಡ್ತಾರೆ ಏನಂತ, ಸರ್ ಡಿಗ್ರಿ ಆಗೈತಿ, ಬಿ ಎಡ್ ಆಗೈತಿ, ಪೇಪರ್ ಟು ಆಗಿಲ್ಲ, ಪೇಪರ್ ಒನ್ ಆದ್ರೆ ನಡೀತೈತೆ ಅಂತ ಹೇಳಿ. ನಾನು ಅದಕ್ಕೆ ಹೇಳತ್ತಿದ್ದೆ, ಪೇಪರ್ ಒನ್ ನಡೆಯಂಗಿಲ್ಲ, paper two T E T qualify ಆಗಿರ್ಬೇಕು. In case T E T qualify ಆಗಿಲ್ಲ, ನಂದು C T E T qualify ಆಗ್ಯದ ಸರ್ ಅಂತ ಹೇಳಿದ್ರೆ, C T E T paper two qualify ಆಗ್ಯಾನ ಅಂತ ಹೇಳಿದ್ರೆ ನಡೀತೈತಿ, ಅವರು ಕೂಡ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸಿ ಟಿ ಇ ಟಿ ಅರ ಕ್ವಾಲಿಫೈ ಮಾಡ್ರಿ ಅಥವಾ ಟಿ ಇ ಟಿ ಅರ ಕ್ವಾಲಿಫೈ ಮಾಡ್ರಿ, ಪೇಪರ್ ಟು ಕ್ವಾಲಿಫೈ ಮಾಡಿರ್ಬೇಕು, ಅಂದ್ರೆ ಮಾತ್ರ ನೀವು ಎಲಿಜಿಬಲ್ ಇರ್ತೀರಿ. ಸರ್ ಡಿಗ್ರಿ ಮಾಡೇವಿ, ಅದ್ರೊಳಗೆ ಸಬ್ಜೆಕ್ಟ್ ಏನಿರ್ಬೇಕು, ಕನ್ನಡ ಟೀಚರ್ ಆಗೋರು ನೀವು ಸಬ್ಜೆಕ್ಟ್ ಏನಿರ್ಬೇಕು, ಆಪ್ಷನಲ್ ಏನ್ ತೊಗೊಂಡಿರ್ತಾರಲ್ಲ ಡಿಗ್ರಿ ಒಳಗ, ಆ ಆಪ್ಷನಲ್ ಮೂರ್ ಸಬ್ಜೆಕ್ಟ್ ಆಪ್ಷನಲ್ ಇರ್ತಾವಲ್ಲ, ಆ ಮೂರ್ ಸಬ್ಜೆಕ್ಟ್ ಆಪ್ಷನಲ್ ಒಳಗ ಒಂದು ಸಬ್ಜೆಕ್ಟ್ ನಿಮ್ದು ಕನ್ನಡ ಇರ್ಬೇಕು. ಕನ್ನಡ ಆಪ್ಷನಲ್ ಆಗಿ ನೀವು ಸ್ಟಡಿಯನ್ನ ಮಾಡಿರ್ಬೇಕು. ಅಂದ್ರ ಮಾತ್ರ ನೀವು ಕನ್ನಡ ಟೀಚರ್ ಆಗಕ್ಕೆ ಎಲಿಜಿಬಲ್ ಇರ್ತೀರಿ. ಡಿಗ್ರಿ ಒಳಗ ಆಪ್ಷನಲ್ ಕನ್ನಡ ತಗೊಂಡು ಬಿ ಎಡ್ ಒಳಗೂ ಕೂಡ ಮೆಥಡ್ ಕನ್ನಡ ಮಾಡಿರ್ಬೇಕು. ಅದ್ರ ಜೊತೆಗೆ ಟಿ ಇ ಟಿ ಪೇಪರ್ ಟು ಅಥವಾ C T E T paper two qualify ಆಗಿರ್ಬೇಕು. ಬಿ ಎಡ್ ಒಳಗೂ ಮತ್ತು ಮೆಥಡ್ ನಿಮ್ದು ಕನ್ನಡ ಇರ್ಬೇಕು, ಅಂದ್ರ ಮಾತ್ರ ಕನ್ಸಿಡರ್ ಆಗ್ತೀರಿ. ಇನ್ ಕೇಸ್ ಡಿಗ್ರಿಯಲ್ಲಿ ನಾನು ಕನ್ನಡ ಆಪ್ಷನಲ್ ಕನ್ನಡ ತಗೊಂಡೇ ಇಲ್ಲ ಸರ್, ಬೇರೆ ಆಪ್ಷನಲ್ ಸಬ್ಜೆಕ್ಟ್ ಗಳನ್ನ ಮಾಡಿದ್ದೆ ನಾನು, ಬಟ್ ಮುಂದೆ ಹೋಗಿ ನಾನು ಪಿ ಜಿ ಮಾಡ್ಕೊಂಡೆ. ಪಿ ಜಿ ಒಳಗೆ ಏನ್ ಮಾಡಿದೆ, ಆಪ್ಷನಲ್ ಕನ್ನಡ ಸಬ್ಜೆಕ್ಟ್ ಅನ್ನ ತಗೊಂಡು ಅಥವಾ ಕನ್ನಡ ಸಬ್ಜೆಕ್ಟ್ ಮೇಲೆ ನಾನು ಪಿ ಜಿ ಅನ್ನ ಮಾಡೇನಿ ಅಂತ ಹೇಳಿದ್ರೆ ನಾ ಎಲಿಜಿಬಲ್ ಅದನಿ ಇಲ್ಲ ಅಂತ ಕೇಳಿದ್ರೆ ಖಂಡಿತವಾಗಿಯೂ ನೀವು ಎಲಿಜಿಬಲ್ ಇರ್ತೀರಿ. ಪಿ ಜಿ ಒಳಗ ನೀವು ಡಿಗ್ರಿ ಒಳಗ ಆಪ್ಷನಲ್ ಕನ್ನಡ ಮಾಡದಿದ್ರು ಕೂಡ ಪಿ ಜಿ ಒಳಗ ಕನ್ನಡ ಪಿ ಜಿ ಮಾಡಿದ್ರಿ ಅಂತ ಹೇಳಿದ್ರೆ, ಪ್ಲಸ್ ಬಿ ಎಡ್ ಮಾಡಿದ್ರಿ ಅಂತ ಹೇಳಿದ್ರೆ, plus T E T paper two ಅಥವಾ C T E T paper two qualify ಮಾಡಿದ್ರಿ ಅಂದ್ರೆ you are eligible for the Kannada teacher. ಈ ಹುದ್ದೆಗೆ ನೀವು ಎಲಿಜಿಬಲ್ ಇರ್ತೀರಿ. ನಾನು ಅದಕ್ಕೆ ಹೇಳತ್ತಿದ್ದೆ, ಇದ್ರಾಗ ಆಪ್ಷನಲ್ ಕನ್ನಡ ತಗೊಂಡಿರ್ಬೇಕು. ಇಲ್ಲ ನಾ ಇದ್ರಾಗ ಆಪ್ಷನಲ್ ಕನ್ನಡ ತಗೊಂಡೆಲ್ಲ ಬೇರೆ ಸಬ್ಜೆಕ್ಟ್ ಬೇರೆ ಅದಾವ ನಾನು ಡಿಗ್ರಿ ಒಳಗ ಅಂತ ಹೇಳಿದ್ರೆ ಪಿ ಜಿ ಅರ ಕನ್ನಡದೊಳಗೆ ಮಾಡಿರ್ಬೇಕು. ಅಂದ್ರ ಮಾತ್ರ ನೀನು ಕನ್ನಡ ಟೀಚರ್ ಆಗಕ eligible. B Ed must and should ಆಗಿರ್ಬೇಕು, ಟಿ ಇ ಟಿ ಕ್ವಾಲಿಫೈ ಆಗಿರ್ಬೇಕು. ಇನ್ನು english english subject ಅಂತ ಬಂದಾಗ ಸೇಮ್ ಕ್ವಾಲಿಫಿಕೇಶನ್, ಡಿಗ್ರಿ ಮುಗಿದಿರ್ಬೇಕು, ಅದ್ರ ಜೊತೆಗೆ ಬಿ ಎಡ್ ಆಗಿರ್ಬೇಕು, ಅದ್ರ ಜೊತೆಗೆ ಸಿ ಟಿ ಇ ಟಿ ಅಥವಾ T E T paper two qualify ಆಗಿರ್ಬೇಕು. ಇಂಗ್ಲಿಷ್ ಅಂತ ಬಂದಾಗ ಮತ್ತೆ ಡಿಗ್ರಿ ಒಳಗ ಆಪ್ಷನಲ್ ಇಂಗ್ಲಿಷ್ ಅನ್ನೇ ತಗೊಂಡಿರ್ಬೇಕು. ಒಂದು ಸಬ್ಜೆಕ್ಟ್ ಆಪ್ಷನಲ್ ಇಂಗ್ಲಿಷ್ ಇರ್ತೈತಿ, ಮೂರ್ ಸಬ್ಜೆಕ್ಟ್ ಇರ್ತಾವ, ಅದ್ರಾಗ ಆಪ್ಷನಲ್ ಇಂಗ್ಲಿಷ್ ಅನ್ನ ಸ್ಟಡಿ ಮಾಡಿರ್ಬೇಕು. ಆಮೇಲೆ ಬಿ ಎಡ್ ಆಗಿರ್ಬೇಕು, ಆಮೇಲೆ ಟಿ ಇ ಟಿ ಪೇಪರ್ ಟು ಆಗಿರ್ಬೇಕು. ಇನ್ ಕೇಸ್ ನಾ ಡಿಗ್ರಿ ಒಳಗ ಆಪ್ಷನಲ್ ಇಂಗ್ಲಿಷ್ ತಗೊಂಡಿಲ್ಲ ಸರ್, ನಾನು ಬೇರೆ ಸಬ್ಜೆಕ್ಟ್ ಇದ್ವು ಅಂತ ಹೇಳಿದ್ರೆ ಅಟ್ ಲೀಸ್ಟ್ ಪಿ ಜಿ ಒಳಗರ ನೀನು ಆಪ್ಷನಲ್ ಅಥವಾ ಇಂಗ್ಲಿಷ್ ಸಬ್ಜೆಕ್ಟ್ ಅನ್ನ ಪಿ ಜಿ ಒಳಗ ಮಾಡಿರ್ಬೇಕು, plus B Ed plus T E T ಅಥವಾ C T E T paper two ಆಗಿರ್ಬೇಕು. ಅಂದಾಗ ಮಾತ್ರ ಇಂಗ್ಲಿಷ್ ಹುದ್ದೆಗೆ ನೀನು ಅಪ್ಲಿಕೇಶನ್ ಹಾಕಾಕ ಎಲಿಜಿಬಲ್ ಇರ್ತೀರಿ. ಇನ್ನ ಹಿಂದಿ ಸಬ್ಜೆಕ್ಟ್ ಅಂತ ಬಂದಾಗ ಸೇಮ್ ಡಿಗ್ರಿ ಆಗಿರ್ಬೇಕು, ಬಿ ಎಡ್ ಆಗಿರ್ಬೇಕು, ಪೇಪರ್ ಟು ಕ್ವಾಲಿಫೈ ಆಗಿರ್ಬೇಕು. ಇಲ್ಲಿಯೂ ಕೂಡ ಅದೇ ರೀತಿ ನಾ ಏನಕ್ಕೆ ಇಲ್ಲಿ ಡಿಗ್ರಿ ಒಳಗ ಹಿಂದಿ ಸಬ್ಜೆಕ್ಟ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಪಿ ಜಿ ಒಳಗಾರ ನೀನು ಹಿಂದಿ ಪಿ ಜಿ ಅನ್ನ ಮಾಡಿರ್ಬೇಕು. ಸರ್ ನಾ ಡಿಗ್ರಿ ಒಳಗ ಹಿಂದಿ ಡಿಗ್ರಿ ಮಾಡಿಲ್ಲ ಅಥವಾ ಆಪ್ಷನಲ್ ಹಿಂದಿ ತಗೊಂಡಿಲ್ಲ, ಪಿ ಜಿನೂ ಮಾಡಿಲ್ಲ, ನಾನು ಈ ಸಪ್ರೇಟ್ ಆಗಿ ನಡೆಸ್ತಾರಲ್ಲ ಹಿಂದಿ ಸಬ್ಜೆಕ್ಟಿಗೆ ನಡೆಸುವಂತಹ ಸಪ್ರೇಟ್ ಇರ್ತಾವಲ್ಲ, ಕಾವ, ಪ್ರ ಪ್ರವೀಣ, ಹಿಂದಿ ಪ್ರವೀಣ, ರಾಷ್ಟ್ರ ಪ್ರವೀಣ, ವಿದ್ವಾಂಸ ಅನ್ನುವಂತ ಏನ್ ಕೋರ್ಸ್ ಇರ್ತಾವಲ್ಲ ಅಂತ ಕೋರ್ಸ್ ಮಾಡೀನಿ ನಾ. ಇಲ್ಲಿ ಅಂತ ಕೋರ್ಸ್ ಮಾಡ್ಕೊಂಡು ಬಿ ಎಡ್ ಮಾಡ್ಕೊಂಡನಿ, ಪೇಪರ್ ಟು ಕ್ವಾಲಿಫೈ ಆಗೇನಿ ಅಂತ ಹೇಳಿದ್ರೆ you are eligible candidate. Hindi ಪೋಸ್ಟ್ಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಇನ್ನ ಸೈನ್ಸ್ ಟೀಚರ್ಸ್ ಅಂತ ಬಂದಾಗ ಡಿಗ್ರಿ ಮಾಡಿರ್ಬೇಕು, ಬಿ ಎಡ್ ಮಾಡಿರ್ಬೇಕು, ಪೇಪರ್ ಟು ಕ್ವಾಲಿಫೈ ಆಗಿರ್ಬೇಕು. ಬಿ ಎಡ್ ಅಲ್ಲಿ ಮೆಥಡ್ ನಿಮ್ದು ಸೈನ್ಸ್ ಆಗಿರ್ಬೇಕು. ಇಲ್ಲ ನಾನು ಇಲ್ಲಿ ಪಿ ಸಿ ಎಂ ಮಾಡಿಲ್ಲ ಅಥವಾ ಏನೋ ಒಂದು ಸಬ್ಜೆಕ್ಟ್ ಮಾಡಿಲ್ಲ, ನಾನು ಡೈರೆಕ್ಟ್ ಪಿ ಜಿ ಒಳಗ ಮ್ಯಾಥ್ಸ್ ಮಾಡೀನಿ ಅಥವಾ ಫಿಸಿಕ್ಸ್ ಮಾಡೀನಿ ಅಥವಾ ಕೆಮಿಸ್ಟ್ರಿ ಮಾಡೀನಿ, ನಾ ಎಲಿಜಿಬಲ್ ಅದನ್ನಿಲ್ಲ ಅಂತ ಕೇಳಿದ್ರೆ ಎಲಿಜಿಬಲ್ ಅದಿರಿ. ಬಟ್ ಪೇಪರ್ ಟು ಅಥವಾ C T T T T qualify ಆಗಿರ್ಬೇಕು. ಅದೇ ತರ ಮ್ಯಾಥ್ಸ್ಗೂ ಸೇಮ್, ಡಿಗ್ರಿ ಆಗಿರ್ಬೇಕು, ಬಿ ಎಡ್ ಆಗಿರ್ಬೇಕು, ಪೇಪರ್ ಟು ಕ್ವಾಲಿಫೈ ಆಗಿರ್ಬೇಕು. ಇಲ್ಲ ನನ್ನ ಡಿಗ್ರಿ ಒಳಗೆ ನಾನು ಇದು ಸಬ್ಜೆಕ್ಟ್ ಇಲ್ಲ ಪಿ ಜಿ ಮಾಡಿ ನಾನು ಅಂತ ಹೇಳಿದ್ರೆ ಹಾಕ್ಬೋದು, ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇಲ್ಲ ಐತ್ ನೋಡ್ರಿ, most important social science red mark ಒಳಗೆ ಬರ್ದನಿ. ತುಂಬಾ ಜನ ರಾಂಗ್ ಇನ್ಫಾರ್ಮೇಶನ್ ಕೊಡ್ಬೇಡ್ರಿ ಸರ್ ಅಂತ ಹೇಳ್ತೀರಿ. ನಾನು ಅದಕ್ಕೋಸ್ಕರ ನಿಮ್ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ, ಗೆಜೆಟ್ ಅಲ್ಲಿ ಏನ್ ಪ್ರಕಟಣೆ ಆಗಿದೆ ಅದನ್ನೇ ನಾನು ಹೇಳ್ತಾ ಇರುವಂತದ್ದು. ಈಗ ನೋಡಿದ್ರಲ್ಲ ಸ್ಕ್ರೀನ್ ಮೇಲೆ ಏನ್ ಹೇಳ್ತಾ ಇದಾರೆ ಅವರು, ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಡಿಗ್ರಿ ಆಗಿರ್ಬೇಕು, ಬಿ ಎಡ್ ಆಗಿರ್ಬೇಕು, ಟಿ ಟಿ ಪೇಪರ್ ಟು ಅಥವಾ C T E T paper two qualify ಆಗಿರ್ಬೇಕು ಅಂತ ಹೇಳತ್ತಾರ. ಆದ್ರ ಡಿಗ್ರಿ ಅಥವಾ ಪಿ ಜಿ, ನೀನು history ಪಿ ಜಿ ಅರ ಮಾಡ, ಸೋಷಿಯಲ್ ಪಿ ಜಿ ಅರ ಮಾಡ, ಅಥವಾ ಪೊಲಿಟಿಕಲ್ ಮೇಲೆ ಪಿ ಜಿ ಅರ ಮಾಡ, ಎಕನಾಮಿಕ್ಸ್ ಮೇಲಾರ ಪಿ ಜಿ ಮಾಡ, ಜಿಯೋಗ್ರಫಿ ಮೇಲಾರ ಪಿ ಜಿ ಮಾಡ, ಎದರ ಮೇಲೆ ಪಿ ಜಿ ಮಾಡ ನಡಿತೈತಿ. ಬಟ್ ಪಿ ಜಿ ಅಥವಾ ಡಿಗ್ರಿ ಎದ್ರಾಗ ಮಾಡಿರ್ಬೇಕು ನೀನು? ಇಂಗ್ಲಿಷ್ ಮೀಡಿಯಂ ಒಳಗ್ ಮಾಡಿರ್ಬೇಕು. ಅದನ್ನ ಹೇಳತ್ತಾರ. ಯಾಕೆ ಇಂಗ್ಲಿಷ್ ಮೀಡಿಯಂ ಒಳಗ್ ಮಾಡಿರ್ಬೇಕಂತ ಹೇಳಿದ್ರೆ, ನೀವು ಮಾಡಕ್ ಪಾಠ ಮಾಡಕ್ ಹೋಗ್ತಿರುವಂತಹ ಸ್ಕೂಲ್ಗಳು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಾಗಿರೋದ್ರಿಂದ ಇಲ್ಲಿ ಡಿಗ್ರಿಯಲ್ಲಿ ನೀವು ಇಂಗ್ಲಿಷ್ ಮಾಧ್ಯಮದಲ್ಲೇ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಇಂಗ್ಲಿಷ್ ಮಾಧ್ಯಮದಲ್ಲೇ ಓದಿರ್ಬೇಕು ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಇದನ್ನ ಬಹಳ ಗೊಂದಲ ಮಾಡ್ಕೊಂತಾರ ಸ್ಟೂಡೆ ಅಭ್ಯರ್ಥಿಗಳು. ಅದಕ್ಕೋಸ್ಕರನೇ ಇದನ್ನ ನಾನು ಇನ್ ಡೀಟೇಲ್ ಆಗಿ ಮಾತಾಡತ್ತೇನೆ. ಮತ್ ಸರ್, ಇಲ್ಲಿ ಯಾರಿಗೆ ನೀವು ಇಂಗ್ಲಿಷ್ ಮಾಧ್ಯಮ ಹೇಳಿಲ್ಲ, ಇಲ್ಲಿ ಎಷ್ಟು ಬಂದ್ ಯಾಕೆ ಇಂಗ್ಲಿಷ್ ಮಾಧ್ಯಮ ಹೇಳತ್ತೀರಿ ಅಂತ ಹೇಳಿದ್ರೆ ಅದಕ್ಕೂ ನನ್ನ ಹತ್ರ ಆನ್ಸರ್ ಐತಿ. ಏನಂತ ಹೇಳಿದ್ರೆ, ಕನ್ನಡ ಸಬ್ಜೆಕ್ಟ್ ಟೀಚ್ ಮಾಡ್ಬೇಕಾದಂತವ್ರು ಆಪ್ಷನಲ್ ಕನ್ನಡ ಓದಿರ್ಲೇಬೇಕು. ಡಿಗ್ರಿ ಒಳಗೆ ಆಪ್ಷನಲ್ ಕನ್ನಡ ಓದತ್ತಾರ, ಅಲ್ಲಿ ಬೇರೆ ಸಬ್ಜೆಕ್ಟಿನ ಮ್ಯಾಟರ್ ಬರಂಗಿಲ್ಲ. ಇಂಗ್ಲಿಷ್ ಸಬ್ಜೆಕ್ಟಿನ ಟೀಚರ್ ಆಗ್ಬೇಕಂತ ಬಯಸೋರು ಡಿಗ್ರಿ ಒಳಗ ಆಪ್ಷನಲ್ ಇಂಗ್ಲಿಷ್ ಅನ್ನ ಓದಿರ್ತಾರ, ಅವ್ರಿಗೆ ಏನ್ ತೊಂದರೆ ಬರಂಗಿಲ್ಲ. ಮತ್ತ ಅಥವಾ ಪಿ ಜಿ ಮಾಡಿದ್ರಂತೂ ಪೂರಾ ಇಂಗ್ಲಿಷ್ನೊಳಗ ಪಿ ಜಿ ಮಾಡಿರ್ಬೇಕು ಅವ್ರು. ಬಿ ಎಡ್ ಕೂಡ ಒಂದು ಮೆಥಡ್ ಇಂಗ್ಲಿಷ್ ಮಾಡಿರ್ತಾರ, ಅಲ್ಲಿ ಏನು ತೊಂದರೆ ಆಗುದಿಲ್ಲ. ಹಿಂದಿ ಸಬ್ಜೆಕ್ಟ್ ಅಂತ ಬಂದಾಗ ಅಥವಾ ಹಿಂದಿ ಟೀಚರ್ಸ್ ಅಂತ ಬಂದಾಗ ಡಿಗ್ರಿ ಒಳಗೆ ಒಂದು ಆಪ್ಷನಲ್ ಹಿಂದಿ ಸಬ್ಜೆಕ್ಟ್ ಅನ್ನ ಸ್ಟಡಿ ಮಾಡಿರ್ತಾರ ಅವ್ರು. ಆಮೇಲೆ ಮೆಥಡ್ ಹಿಂದಿ ಮೆಥಡ್ ತಗೊಂಡಿರ್ತಾರ, ಅಲ್ಲಿ ಏನ್ ಪ್ರಾಬ್ಲಮ್ ಆಗಲ್ಲ. ಸೈನ್ಸ್ ಬಂದಾಗ ಪೂರಾ ಮ್ಯಾಥ್ಸ್ ಸೈನ್ಸ್ ಇವೆರಡು ಪೋಸ್ಟ್ ಇಂಗ್ಲಿಷ್ನಾಗ ಡಿಗ್ರಿಯನ್ನ ಮುಗಿಸಿರ್ತಾರ, ಮತ್ತೆ ಮೆಥಡ್ ಕೂಡ ಬಿ ಎಡ್ ಒಳಗ ಹಿಂಗ ತಗೊಂಡಿರ್ತಾರ. ಅದ್ರ ಜೊತೆಗೆ ಟಿ ಟಿ ಪೇಪರ್ ಟೂ ಅನ್ನ ಕ್ವಾಲಿಫೈ ಮಾಡಿರ್ತಾರ. ಸೊ ಇಲ್ಲಿ ಬಂದಾಗ ಸೋಷಿಯಲ್ ಸೈನ್ಸ್ ಅಂತ ಬಂದಾಗ ಡಿಗ್ರಿ ಒಳಗ ನಾವು ಇತಿಹಾಸ, ಪೊಲಿಟಿಕಲ್ ಏನು ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಮತ್ತ ಸಮಾಜಶಾಸ್ತ್ರ ಈ ರೀತಿ ಕನ್ನಡದೊಳಗೆ ಓದಿರ್ತೇವೆ. ಅಲ್ಲಿ ಇಂಗ್ಲಿಷ್ ಮಾಧ್ಯಮದ ಶಾಲೆ ಆಗಿರೋದ್ರಿಂದ ಪಾಠ ಮಾಡಬೇಕಾಗಿದ್ದು ಇಂಗ್ಲಿಷ್ ದಲ್ಲಿ ಪಾಠ ಮಾಡಬೇಕಾಗಿರುವಂತಹ ಅನಿವಾರ್ಯತೆ ಇರೋದ್ರಿಂದ ಅವ್ರೇನ್ ಹೇಳತ್ತಾರ, ನೀ ಕನ್ನಡದಾಗ ಓದಿದ್ರೆ ನಡೆಯಂಗಿಲ್ಲ, ಡಿಗ್ರಿಯನ್ನ history ಆ ಪೊಲಿಟಿಕಲ್ ನೀ ಏನ್ ಸಬ್ಜೆಕ್ಟ್ ತಗೊಂಡಿ ಆ ಸಬ್ಜೆಕ್ಟ್ ಅನ್ನ ಇಂಗ್ಲಿಷ್ ಒಳಗೆ ಓದಿರ್ಬೇಕು. ಅಥವಾ ನೀ ಪಿ ಜಿ ಮಾಡಿ ಬರ್ತಾನ ಅಂತ ಹೇಳಿದ್ರೆ ಪಿ ಜಿ ಒಳಗೆ ನೀನು ಆ ಸಬ್ಜೆಕ್ಟ್ ಅನ್ನ ಇಂಗ್ಲಿಷ್ ಮಾಡಿ ಹೋಗಿರ್ಬೇಕು. ಎಷ್ಟೋ ಜನ ಇತಿಹಾಸದ ಮೇಲೆ ಪಿ ಜಿ ಮಾಡಿರ್ತೀರಿ, ಕನ್ನಡದಾಗ ಮಾಡಿರ್ತೀರಿ, ಎಲಿಜಿಬಲ್ ಇಲ್ಲ. ಇಂಗ್ಲಿಷ್ ಒಳಗ history ಮೇಲೆ ಇಂಗ್ಲಿಷ್ ಒಳಗೆ ಪಿ ಜಿ ಆಗಿರ್ಬೇಕು. ಅಥವಾ ಪೊಲಿಟಿಕಲ್ ಪಿ ಜಿ ಮಾಡೇನಂದ್ರೆ ಅದನ್ನ ಇಂಗ್ಲಿಷ್ ಒಳಗ ಮಾಡಿರ್ಬೇಕು. ಹಂಗ ಪಿ ಜಿ ಅಥವಾ ಡಿಗ್ರಿನ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿತು ಬಿ ಎಡ್ ಒಳಗ ಅದನ್ನ ಒಂದು ಮೆಥಡ್ ಆಗಿ ತಗೊಂಡು ಟಿ ಟಿ ಅಥವಾ C T T paper two qualify ಆಗಿದ್ರಿ ಅಂದ್ರ ಸೋಷಿಯಲ್ ಸೈನ್ಸ್ ಟೀಚರ್ ಆಗಾಕ ನೀವು ಎಲಿಜಿಬಲ್ ಇದ್ದೀರಿ. ಇಲ್ಲಿಲ್ಲ ಅಂದ್ರೆ ಎಲಿಜಿಬಿಲಿಟಿ ಇಲ್ಲ. ಮತ್ ಇದನ್ನ ಪದೇ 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 ಕೇಳುವಂತ ಅವಶ್ಯಕತೆ ಇಲ್ಲ. ನೀವು ಆಲ್ರೆಡಿ ನಾನು ನಿಮ್ಗೆ ಸ್ಕ್ರೀನ್ ಮೇಲೂ ಕೂಡ ತೋರ್ಸೇನಿ. ಇನ್ನು ಸರ್, ಮತ್ತೆ ಇಲ್ಲೇ ಡಿಗ್ರಿ ಪಿ ಜಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಅಂತ ಹೇಳಿದ್ರಿ, ಬಿ ಎಡ್ ನಾವು ಯಾವ ಮಾಧ್ಯಮದಾಗ ಕಲಿ ಕಲ್ತ್ರ ನಡೀತೈತ್ರಿ ಸರ್ ಅಂತ ಕೇಳಿದ್ರೆ, ನೀನು ಕನ್ನಡ ಮೀಡಿಯಂನ್ಯಾಗರ ಕಲಿ, ಇಂಗ್ಲಿಷ್ ಮೀಡಿಯಂನ್ಯಾಗರ ಕಲಿ, ಮ್ಯಾಟರ್ ಆಗಲ್ಲ. ಬಿ ಎಡ್ ನಾ ಹೇಳತ್ತಿದ್ದೆ. ಇಲ್ಲಿ ಬಂದ ಇಲ್ಲಿ ಕೂಡ ಇದನ್ನ ನೀ ಕನ್ನಡ ಮಾಧ್ಯಮದಾಗರ ಕಲಿ, ಇಂಗ್ಲಿಷ್ ಮಾಧ್ಯಮದಾಗರ ಕಲಿ, ಮ್ಯಾಟರ್ ಆಗಲ್ಲ. ಬಟ್ ಡಿಗ್ರಿ ಅವ್ರು ಏನ್ ಹೇಳತ್ತಾರ, ಇಂಗ್ಲಿಷ್ ಮಾಧ್ಯಮದಲ್ಲೇ ಸೋಷಿಯಲ್ ಸೈನ್ಸ್ ಅನ್ನ ಕಲ್ತಿರ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಿ ಎಡ್ ನೀ ಕನ್ನಡ ಮಾಧ್ಯಮದಾಗ ಇಲ್ಲಿ ನಾನು ಇಂಗ್ಲಿಷ್ನಾಗ ಕಲ್ತೇನ್ರಿ, ಬಟ್ ಇಲ್ಲಿ ಇಂಗ್ಲಿಷ್ನಾಗ ಕಲ್ತಿಲ್ಲ, ನಾ ಎಲಿಜಿಬಲ್ ಇಲ್ಲ ಅನ್ರಿ ಅಂತ ಹೇಳಿ ರಾವ್ ಆಗುವ ಅವಶ್ಯಕತೆ ಇಲ್ಲ. ಇಲ್ಲಿ ನೀ ಬೇಕಾದ ಮಾಧ್ಯಮದಾಗ ಕಲಿ, ಕನ್ನಡ ಆರ್ ಇಂಗ್ಲಿಷ್, ಬಟ್ ಇಲ್ಲಿ ಮಾತ್ರ ಇಂಗ್ಲಿಷ್ನಾಗ ಕಲ್ತಿರ್ಬೇಕು. ಇದು ಆ, ಮುಖ್ಯವಾದಂತಹ ಪಾಯಿಂಟ್. ಇನ್ನ ಕಂಪ್ಯೂಟರ್ ಸೈನ್ಸ್ ಎಷ್ಟೋ ಜನ ಅಭ್ಯರ್ಥಿಗಳು ಇದು ಮಾಡಿದ್ರಿ, ಕಮೆಂಟ್ ಮಾಡ್ತಾ ಇದ್ರಿ ಏನಂತ, ಕಂಪ್ಯೂಟರ್ ಸೈನ್ಸ್ ದವ್ರಿಗೂ ಕೂಡ ಬಿ ಎಡ್ ಮಾಡುವಂತಹ ಅನಿವಾರ್ಯತೆ ಐತೆ ಅಂತ ಹೇಳಿ. ನೋ, ಅವ್ರಿಗೆ ಬೇಕಾಗಿರ್ತಕ್ಕಂತಹ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನಿರ್ಬೇಕು, ಇಂಜಿನಿಯರಿಂಗ್ ಆಗಿರ್ಬೇಕು. ಅದ್ರೊಳಗೆ ಕಂಪ್ಯೂಟರ್ ಕಂಪ್ಯೂಟರ್ ಏನೋ ಇರ್ತಾವ ಇಂಜಿನಿಯರಿಂಗ್ ಒಳಗ. ಆಮೇಲೆ ಬಿ ಸಿ ಆದವರು ಕೂಡ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಆಮೇಲೆ ಬಿ ಎಸ್ ಸಿ, ಈ ಕಂಪ್ಯೂಟರ್ ಸೈನ್ಸ್ ಅಂತ ಒಂದು ಬರ್ತತಲ್ಲ ಬಿ ಎಸ್ ಸಿ ಒಳಗೆ, ಸೊ ಅದನ್ನ ಮಾಡಿದ್ರು ಕೂಡ ನೀವು ಈ ಕಂಪ್ಯೂಟರ್ ಸೈನ್ಸ್ ಟೀಚರ್ ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಅದ್ರ ಜೊತೆಗೆ ಇವರು ಬಿ ಎಡ್ ಮಾಡೋ ಅವಶ್ಯಕತೆನೂ ಇಲ್ಲ, ಕಂಪ್ಯೂಟರ್ ಸೈನ್ಸ್ ದವರು ಬಿ ಎಡ್ ಮಾಡೋ ಅವಶ್ಯಕತೆನೂ ಇಲ್ಲ. ಹಾಗೇನೆ ಪೇಪರ್ ಟು ಕ್ವಾಲಿಫೈ ಆಗಿರ್ಬೇಕು ಅನ್ನೋ ರೂಲ್ಸ್ ಕೂಡ ಇಲ್ಲ ಯಾರಿಗೆ, ಈ ಕಂಪ್ಯೂಟರ್ ಸೈನ್ಸ್ ದವರಿಗೆ. ಇನ್ನ ವಾರ್ಡನ್ ಪೋಸ್ಟ್ಗೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಾದ್ರೆ ಡಿಗ್ರಿ ಆಗಿರ್ಬೇಕು ಪ್ಲಸ್ ಬಿ ಎಡ್ ಆಗಿರ್ಬೇಕು. ಆಮೇಲೆ ಡಿಗ್ರಿ ಇದ ಮಾಧ್ಯಮದಾಗ ಆಗಿರ್ಬೇಕು, ಅದ ಮಾಧ್ಯಮದಾಗ ಆಗಿರ್ಬೇಕು ಅಂತ ಏನ್ ರೂಲ್ಸ್ ಇಲ್ಲ. ಯಾರಿಗೆ ವಾರ್ಡನ್ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಏನು ಆ, ಮಾಧ್ಯಮದ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಿ ಎಡ್ ಮಾತ್ರ ಕಂಪಲ್ಸರಿ ಆಗಿರ್ಬೇಕು. ಇಲ್ಲ ನಂದು ಪೇಪರ್ ಟು ಅಥವಾ ಪೇಪರ್ ಒನ್ ಯಾವುದು ಕ್ವಾಲಿಫೈ ಆಗಿಲ್ಲ, ಸಿ ಟಿ ಟಿನೂ ಕ್ವಾಲಿಫೈ ಆಗಿಲ್ಲ, ಟಿ ಟಿನೂ ಕ್ವಾಲಿಫೈ ಆಗಿಲ್ಲ ಅಂದ್ರೆ ನಡಿತೈತಿ, ಅವರು ಕೂಡ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಏನು ಟಿ ಟಿ ಎಸೆನ್ಸಿಯಲ್ ಇಲ್ಲ. ಅದೇ ತರ ಎಫ್ ಡಿ ಎ ಹುದ್ದೆಗೆ ಬಂದಾಗ ಡಿಗ್ರಿ ಆಗಿದ್ರೆ ನಡಿತೈತಿ. ಡಿಗ್ರಿ ಆಗಿತ್ತು ನಾನು ಬಿ ಎಡ್ ಮಾಡ್ಕೋಬೇಕು ಅಥವಾ paper two paper one C T T T T ಯಾವುದು ಟೆನ್ಷನ್ ಇಲ್ಲ. ಸೀದಾ ಎಫ್ ಡಿ ಎ ಹುದ್ದೆಗೆ ಡಿಗ್ರಿ ಒಂದು ಕಂಪ್ಲೀಟ್ ಆಗಿದ್ರೆ you are eligible candidate. ಇನ್ನು ಪಿ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಾದ್ರೆ ಡಿಗ್ರಿ ಆಗಿರ್ಬೇಕು ಪ್ಲಸ್ ಬಿ ಪಿ ಎಡ್ ಆಗಿರ್ಬೇಕು. ನಾ ಸಿ ಪಿ ಎಡ್ ಮಾಡ್ಕೊಂಡು ಕೇರಳ ನಾ ಇಲ್ಲಿ ಅಪ್ಲಿಕೇಶನ್ ಹಾಕ್ತೇನ್ರಿ ಅಂದ್ರೆ ನಡೆಯಂಗಿಲ್ಲ. ಬಿ ಪಿ ಎಡ್ ಕಂಪಲ್ಸರಿಯಾಗಿ ಆಗಿರ್ಬೇಕು. ಸೊ ಈ ಈ ಆಮೇಲೆ ಈ P teacher T T qualify ಆಗಿರ್ಬೇಕಾ ಅಂತ ಕೇಳಿದ್ರೆ ಇಲ್ಲ. ಪೇಪರ್ ಒನ್, ಪೇಪರ್ ಟು ಅಥವಾ ಸಿ ಟಿ ಇ ಟಿ ಯಾವುದೂ ಕೂಡ ಎಸೆನ್ಸಿಯಲ್ ಇಲ್ಲ. ಕ್ವಾಲಿಫೈ ಆಗಬೇಕಂತ ಹೇಳಿ ಎಸೆನ್ಸಿಯಲ್ ಇಲ್ಲ. ನೀವು ಬರೇ ಡಿಗ್ರಿ ಹೊಂದಿ ಬಿ ಎಡ್ ಅನ್ನ ಹೊಂದ್ಕೊಂಡಿದ್ರಂದ್ರೆ, ಸಾರಿ ಬಿ ಪಿ ಎಡ್ ಅನ್ನ ಮಾಡ್ಕೊಂಡಿದ್ರಿ ಅಂದ್ರೆ ಪಿ ಟೀಚರ್ಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಆಮೇಲೆ ಯಾವ್ಯಾವ ಪೋಸ್ಟ್ಗಳಿಗೆ ಎಷ್ಟೆಷ್ಟು ಹುದ್ದೆಗಳಿದಾವೆ ಅನ್ನೋದ್ರ ಬಗ್ಗೆನೂ ಕೂಡ ಕಳೆದ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ವಯೋಮಿತಿ, ಏಜ್ ರಿಲ್ಯಾಕ್ಸೇಷನ್ ಏನಾರ ಐತೆ ಅಂತ ಕೇಳಿದ್ರೆ ಐತಿ. ಎಲ್ಲಿ ಮಟ್ಟ? ಎಸ್ ಸಿ, ಎಸ್ ಟಿ ಮತ್ತು ಕೆಟಗರಿ ಒನ್ ದವರಿಗೆ ನಲವತ್ತೈದು ವರ್ಷದವರೆಗೂ ಕೂಡ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕ್ಲಿಕ್ಕೆ ಅವಕಾಶ ಇರುವಂತದ್ದು. ಯಾರ್ಯಾರಿಗೆ? S C, S T category one ಅವರು ನಲವತ್ತೈದು ವರ್ಷದವರೆಗೆ. ಇನ್ನು ಒ ಬಿ ಸಿ ಅಂತ ಬಂದಾಗ ಯಾವ್ಯಾವ ಒ ಬಿ ಸಿ ಅಂದ್ರೆ two A, two B, three A, three B ಇವೆಲ್ಲವೂ ಕೂಡ ನಲವತ್ಮೂರು ವರ್ಷದವರೆಗೆ ಅಪ್ಲಿಕೇಶನ್ ಹಾಕಕ್ಕೆ ಕಾಲಾವಕಾಶ ಅಥವಾ ವಯೋಮಿತಿ ಇರುವಂತದ್ದು. ಇನ್ನು ಜಿ ಎಂ ಅಂತ ಬಂದಾಗ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಏನಿರ್ತೀರಿ, ಅವರು ನಲವತ್ತು ವರ್ಷದವರೆಗೆ ಅಪ್ಲಿಕೇಶನ್ ಅನ್ನ ಹಾಕಲಿಕ್ಕೆ ವಯೋಮಿತಿ ಸಡಲಿಕೆ ಇರುವಂತದ್ದು. ಒಟ್ಟಾರೆಯಾಗಿ ಜಿ ಎಂ ಅಂತ ಬಂದ್ರೆ ನಲವತ್ತು ವರ್ಷ, ಒ ಬಿ ಸಿ ಅಂತ ಬಂದ್ರೆ ನಲವತ್ಮೂರು ವರ್ಷ, S C S T category one ಅಂತ ಬಂದ್ರೆ ನಲವತ್ತೈದು ವರ್ಷದವರೆಗೂ ಕೂಡ ನೀವು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಇದಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಇನ್ನ ಇದಕ್ಕೆ ಸಂಬಂಧಪಟ್ಟಂಗ ಇನ್ನೂ ಏನಾರ ಡೌಟ್ಗಳಿದ್ವು ಅಂದ್ರ, ಡೌಟ್ ಹೆಂಗಿರ್ಬೇಕಂದ್ರ ಇದ ವಿಡಿಯೋದಾಗ ಅದಕ್ಕೆ ಆನ್ಸರ್ ಇರ್ತೈತಿ, ಅದನ್ನ ನೀವು ಕಮೆಂಟ್ ಹಾಕುದು, ಇದು ಡೌಟ್ ಅನ್ಸ್ಕೊಳಂಗಿಲ್ಲ. ಇದು ಇದು ನೀವು ವಿಡಿಯೋ ಸ್ಕಿಪ್ ಮಾಡಿ ನೋಡ್ರಿ ಅಂತ ಅರ್ಥ. ಡೌಟ್ ಹೆಂಗಿರ್ಬೇಕಂದ್ರ ನಾನು ಇದ್ರಾಗ ಇಷ್ಟೆಲ್ಲಾ ಡೀಟೇಲ್ ಹೇಳಿದ್ರು ಕೂಡ ಅದನ್ನ ಮಿಸ್ ಆಗಿರ್ಬೇಕು, ನಾ ಆ- ಆ ಇನ್ಫಾರ್ಮೇಶನ್ ಮಿಸ್ ಆಗಿರ್ಬೇಕು. ಅಂತ ಇನ್ಫಾರ್ಮೇಶನ್ ಅನ್ನ ಏನಾರ ನಿಮಗೆ ಬೇಕಂತ ಅನ್ಸಿದ್ರೆ ಕಮೆಂಟ್ ರೂಪದಲ್ಲಿ ನೀವು ಅದನ್ನ ಡ್ರಾಪ್ ಮಾಡ್ಬೋದು. ಅದಕ್ಕೆ ಸಾಧ್ಯವಾದಷ್ಟು ನಾನು ಪ್ರಾಮಾಣಿಕವಾಗಿ ರಿಪ್ಲೈ ಕೊಡುವಂತಹ ಪ್ರಯತ್ನವನ್ನ ಕೂಡ ಮಾಡ್ತೀನಿ. ಸೊ ಇದೇ ತರ ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.